ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋನಲ್ಲಿ ನಾನು ಡಿಜಿಟಲ್ ವಿಲ್ ವ್ಯಾಲಿಡಿಟಿ ಬಗ್ಗೆ ಮಾತಾಡ್ತೀನಿ. ನಮ್ಮ ರೆಗ್ಯುಲರ್ ವಿಲ್ಗೂ ಮತ್ತು ಡಿಜಿಟಲ್ ವಿಲ್ಗೂ ಇರುವಂಥ ವ್ಯತ್ಯಾಸ, ಡಿಜಿಟಲ್ ವಿಲ್ನ ಅನುಕೂಲತೆಗಳೇನು ಮತ್ತು ಲಾ ಏನು ಹೇಳುತ್ತೆ, ಈ ಎಲ್ಲ ವಿಚಾರದ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಕೊನೆಗೊಂದು ವಿಲ್ ವಿಚಾರದಲ್ಲಿ ಒಂದು ಬೋನಸ್ ಟಿಪ್ಸ್ನ ಕೊಡ್ತೀನಿ ನಿಮಗೆ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ನೋಡಿ, ನಮ್ಮ ಪ್ರಪಂಚ ಇವಾಗ ಕಂಪ್ಲೀಟ್ ಆಗಿ ಡಿಜಿಟೈಸ್ಡ್ ಆಗಿಬಿಟ್ಟಿದೆ. ಎಲ್ಲರ ಕೈಲೂ ಮೊಬೈಲ್ ಇದೆ, ಎಲ್ಲರ ಮನೆಯಲ್ಲೂ ಲ್ಯಾಪ್ಟಾಪ್ಗಳಿದೆ, ಕಂಪ್ಯೂಟರ್ಗಳಿದೆ, ಎಲ್ಲರೂ ಇಂಟರ್ನೆಟ್ನ ಯೂಸ್ ಮಾಡ್ತಾ ಇದ್ದೀವಿ. ಸೊ ಹೀಗಿರಬೇಕಾದ್ರೆ ಈ ಪೇಪರು ಪೆನ್ನು ಇಟ್ಕೊಂಡೇ ವಿಲ್ ಮಾಡಬೇಕಾ, ಅಥವಾ ವಾಟ್ಸಪ್ಗಳಲ್ಲೋ ಮೆಸೇಜ್ಗಳಲ್ಲೋ ಅಥವಾ ಇಮೇಲ್ನಲ್ಲೋ ಆಡಿಯೋ ವಿಡಿಯೋಗಳಲ್ಲೋ ನಾವು ವಿಲ್ ಮಾಡಿದ್ರೆ ಸಿಂಧು ಆಗುತ್ತಾ? ಅದೇ ಮುಖ್ಯವಾಗಿರುವಂಥ ಪ್ರಶ್ನೆ ಇವತ್ತು. Indian Succession Act will ಯಾವ ರೀತಿ ಇರಬೇಕು ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡುತ್ತೆ. ಇಲ್ಲಿ ಮುಖ್ಯವಾಗಿ ಎರಡು ರೀತಿ ವಿಲ್ಗಳನ್ನ ಎಕ್ಸ್ಪ್ಲೇನ್ ಮಾಡುತ್ತೆ. ಒಂದು ಪ್ರಿವಿಲೇಜ್ಡ್ will ಮತ್ತೊಂದು ಅನ್ಪ್ರಿವಿಲೇಜ್ಡ್ ವಿಲ್ ಅಂತೇಳಿ. ಪ್ರಿವಿಲೇಜ್ಡ್ will ಜನಸಾಮಾನ್ಯರಿಗಲ್ಲ, ಕೇವಲ ಮಿಲಿಟರಿನಲ್ಲಿ ಆರ್ಮಿನಲ್ಲಿ ಕೆಲಸ ಮಾಡೋರಿಗೆ ಮಾತ್ರ ಇದೊಂದು ಫೆಸಿಲಿಟಿ ಕೊಟ್ಟಿದೆ. ಇಲ್ಲಿ ಓರಲ್ ಆಗು ಇರ್ಬೋದು, ವಿಲ್ಲು ಒಂದು ಓರಲ್ ಆಗು ಇರ್ಬೋದು ಅಥವಾ ರಿಟರ್ನ್ ಫಾರ್ಮೆಟಲ್ಲೂ ಇರ್ಬೋದು. ಸ್ಟ್ರಿಕ್ಟ್ ಫಾರ್ಮಾಲಿಟೀಸ್ ಇರೋದಿಲ್ಲ ಇಲ್ಲಿ. ಆದರೆ ನಮ್ಮ ಜನರಲ್ ಸಿವಿಲಿಯನ್ಸಿಗಿರುವಂಥದ್ದು ಫಾರ್ಮಲ್ ವಿಲ್ಲೇ ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋದು. ಅಂದರೆ ಇದು ಬರವಣಿಗೆನಲ್ಲೇ ಇರಬೇಕು, ರಿಟರ್ನ್ ಫಾರ್ಮೇಟಲ್ಲೇ ಇರಬೇಕು, ಮತ್ತು ಎರಡು ವಿಟ್ನೆಸ್ಗಳಿಂದ ಅಟೆಸ್ಟೆಡ್ ಮಾಡಿಸಿರ್ಬೇಕು. ಇದು ಕಂಪಲ್ಸರಿ, ಇದನ್ನು ಮಾಡಿಸ್ಲೇಬೇಕು ನೀವು ವಿಲ್ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ. ಇದನ್ನೇ ನಾವು ಡಿಜಿಟಲ್ ಮುಖಾಂತರವಾಗಿ ಮಾಡ್ಕೋಬೋದಾ? ಇದಕ್ಕೆ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆಕ್ಟ್ ಆನ್ಸರ್ ಮಾಡುತ್ತೆ. ಅಲ್ಲಿ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆಕ್ಟ್ನಲ್ಲಿ ಕ್ಲಿಯರ್ ಆಗಿ ಹೇಳ್ಬಿಟ್ಟಿದ್ದಾರೆ, ಡಿಜಿಟಲ್ will valid ಅಲ್ಲ ಅಂತ ಹೇಳಿ. ನಿಮಗೆ will valid ಆಗಬೇಕು ಅಂತ ಹೇಳಿದ್ರೆ ಅದು ಬರವಣಿಗೆ ಮೂಲಕದಲ್ಲೇ ಆಗಿರಬೇಕು ಮತ್ತು ಅದಕ್ಕೆ ಅಟೆಸ್ಟೆಡ್ ಮಾಡಿಸಿರ್ಬೇಕು. ಹಾಗಿದ್ರೆ ಮಾತ್ರ ವಿಲ್ ಸಿಂಧು ಆಗೋದು. ಡಿಜಿಟಲ್ will Sindhu ಆಗೋದಿಲ್ಲ. ಹಾಗಿದ್ರೆ ಡಿಜಿಟಲ್ ವಿಲ್ ಮಾಡಿಸ್ಬಾರ್ದಾ? ನೋಡಿ, ಇದನ್ನ ನೀವು ಕ್ಲಿಯರ್ ಆಗಿ ಅರ್ಥ ಮಾಡ್ಕೋಬೇಕು. ನಮ್ಮ ರೆಗ್ಯುಲರ್ will ಏನಿದೆಯಲ್ಲ ಅದನ್ನ ಪ್ರೂವ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಕೋರ್ಟ್ಗಳು ಸಹ ತುಂಬಾ ಇಂಪಾರ್ಟೆನ್ಸ್ ಕೊಡುತ್ತೆ ಈ ರೀತಿ ವಿಲ್ಗಳಿಗೆ. ಯಾಕೆ ಅಂತ ಹೇಳಿದ್ರೆ ಮನುಷ್ಯ ಒಂದು ಕೊನೆ ಗಳಿಗೆನಲ್ಲಿ ತನ್ನ ಪ್ರಾಪರ್ಟಿನ ಯಾರ್ಯಾರಿಗೆ ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಿ ಬರೆದಿರ್ತಾನೆ. ಅದು ಅವನ ಆಲೋಚನೆಗೆ ತಕ್ಕಂಗೆನೆ ಪ್ರಾಪರ್ಟಿನ ಡಿಸ್ಟ್ರಿಬ್ಯೂಟ್ ಮಾಡ್ಕೊಡ್ಬೇಕಾಗತ್ತೆ. ಹಾಗಾಗಿ ಇದ್ರ ಇಂಪಾರ್ಟೆನ್ಸ್ ತುಂಬಾ ಇದೆ. ಆದರೆ ಕೋರ್ಟಲ್ಲಿ ಪ್ರೂವ್ ಮಾಡೋದನ್ನು ಸಹ ತುಂಬಾ ಇಂಪಾರ್ಟೆಂಟು. ಅದು ಎಕ್ಸಿಕ್ಯೂಟ್ ಆಗಬೇಕಾದ್ರೆ ಅದರಲ್ಲಿ ಏನಾದರೂ ವಿಲ್ಲಲ್ಲಿ ಏನಾದರೂ ಲೋಪದೋಷಗಳು ಕಂಡುಬಂದು ಅದನ್ನು ಪ್ರೂವ್ ಮಾಡಬೇಕು ಅನ್ನೋದಾದ್ರೆ ಅದನ್ನ ಬರ್ದು ಕೊಟ್ಟಿರೋನು ಅವತ್ತಿನ ದಿವಸ ಇರೋದಿಲ್ಲ. ಹಾಗಾಗಿ ಅದರ ಅಥೆಂಟಿಸಿಟಿ ಅಂತ ಏನಿರ್ತೀವಲ್ಲ ಅದು ತುಂಬ ಚೆನ್ನಾಗಿರ್ಬೇಕಾಗತ್ತೆ ಮತ್ತೆ ಸ್ಟ್ಯಾಂಡರ್ಡ್ ಆಗಿರ್ಬೇಕಾಗತ್ತೆ. ಹಾಗಿದ್ದಾಗ ನೀವು ಒಂದು in addition to your regular will, ನೀವು ಬರವಣಿಗೆನಲ್ಲಿ ಏನು ಮಾಡ್ಕೊಂತೀರಲ್ಲ ಅದನ್ನ ಮಾಡ್ಕೊಂಡಿದ್ದು, ಅದ್ರ ಜೊತೆಗೆ ಮತ್ತೊಂದು ಡಿಜಿಟಲ್ ವಿಲ್ನೂ ಸಹ ಮಾಡ್ಕೊಂಡಿದ್ರೆ, ಅಂದ್ರೆ ಇನ್ಫಾರ್ಮೇಶನ್ ಸೇಮ್ ಇರಬೇಕು, ಎರಡೂ ಒಂದಕ್ಕೊಂದು ಕನೆಕ್ಟೆಡ್ ಆಗಿರಬೇಕು. ವಿಡಿಯೋದಲ್ಲಿ ಒಂದು ವಿಡಿಯೋ ಮಾಡಿಬಿಡಿ, ವಿಲ್ ಬರ್ಕೊಂಡು ಈ ರೀತಿ ಈ ಡೇಟಲ್ಲಿ ನಾನು ಈ ವಿಲ್ನ ಬರಿತಾ ಇದ್ದೀನಿ, ಇವರು ವಿಟ್ನೆಸ್ಗಳಿದ್ದಾರೆ, ಈ ಆಸ್ತಿನ ಇವ್ರಿವ್ರಿಗೆ ನಾನು ಕೊಡ್ತಾ ಇದ್ದೀನಿ, ಅದನ್ನೇ ನಾನು ವಿಲ್ನಲ್ಲಿ ಬರ್ದಿದ್ದೀನಿ, ಆ ವಿಲ್ಗೆ ಸಪೋರ್ಟ್ ಆಗುವಂಥ ಈ ರೀತಿ ಒಂದು ವಿಡಿಯೋ ಮಾಡಿಕೊಂಡ್ರೆ ನಿಮಗೆ ತುಂಬ ಅನುಕೂಲ ಆಗುತ್ತೆ. ಅದನ್ನು ನಾಳೆ ದಿನ ಯಾರು ಕ್ವಶನ್ ಮಾಡೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಕೋರ್ಟ್ಗಳಲ್ಲಿ ಅದೇ ಒಂದು ದೊಡ್ಡ ತಲೆನೋವಾಗಿದೆ. Will prove ಮಾಡೋದೇ ಒಂದು ದೊಡ್ಡ ತಲೆನೋವು. ಏನಾದರೂ ಒಂದು ಡೌಟ್ಫುಲ್ ಸರ್ಕಮ್ಸ್ಟೆನ್ಸ್ನಲ್ಲಿ ಏನಾದರೂ will execute ಆಗಿತ್ತು ಅಂತ ಹೇಳಿದ್ರೆ ಅಥವಾ will draft ಆಗಿತ್ತು ಅಂತ ಹೇಳಿದ್ರೆ ಅದನ್ನು ಯಾವುದೋ ಪಾರ್ಟಿ ಕ್ವಶನ್ ಮಾಡ್ತಾನೆ, ಮತ್ತೆ ಪ್ರೂವ್ ಮಾಡೋದು ಕಷ್ಟ ಆಗುತ್ತೆ. ಹಾಗಾಗಿ ನಿಮ್ಮ ರೆಗ್ಯುಲರ್ ವಿಲ್ಗೆ ಸಪೋರ್ಟ್ ಆಗುವಂಥ ಒಂದು ಡಿಜಿಟಲ್ ಫಾರ್ಮೇಟ್ನ ಎವಿಡೆನ್ಸ್ನ ಮಾಡಿಟ್ಕೊಂಡ್ರೆ ಅದು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ನಿಮಗೆ ಟಿಪ್ಸ್ ಕೊಡ್ತೀನಿ ಅಂತ ಹೇಳಿದ್ದೆ ಕೊನೆಗೆ. ನೋಡಿ, ನೀವು ನಿಮ್ಮ ಪ್ರಾಪರ್ಟಿಗಳನ್ನು ಬೇರೆಯವ್ರ ಹೆಸರಿಗೆ ಟ್ರಾನ್ಸ್ಫರ್ ಮಾಡೋದಾದರೆ ಅಥವಾ ಪಾರ್ಟಿಷನ್ ಮಾಡ್ಕೊಡೋದಾದರೆ, ವಿಲ್ಲಿಗಿಂತನೂ ನೀವು ಜೀವಂತ ಇದ್ದಾಗಲೇ ಪಾರ್ಟಿಷನ್ ಮಾಡಿಕೊಟ್ಟು, ಯಾವ ಪ್ರಾಪರ್ಟಿ ಯಾರ್ಯಾರಿಗೆ ಹೋಗ್ಬೇಕು ಅಂತೇಳಿ ಪಾರ್ಟಿಷನ್ ಮಾಡಿಕೊಟ್ಟು ಸೆಟ್ಲ್ ಮಾಡೋದು ಉತ್ತಮ ಅನ್ನೋದು ನನ್ನ ಭಾವನೆ. ನೋಡಿ, ನಾನು ಪ್ರಾಕ್ಟೀಸಲ್ಲಿ ಡೈಲಿ ನೋಡ್ತಾ ಇರ್ತೀನಿ. ಒಂದು will frame ಆಯಿತು ಅಂತ ಹೇಳಿದ್ರೆ ಅಥವಾ ಎಕ್ಸಿಕ್ಯೂಷನಿಗೆ ಬಂತು ಅಂತ ಹೇಳಿದ್ರೆ ಅದು ಹಲವಾರು ಕ್ವಶನ್ಗಳನ್ನ ಹುಟ್ಟಾಕುತ್ತೆ ವ್ಯಾಲಿಡಿಟಿಗೆ ಸಂಬಂಧಪಟ್ಟಂಗೆ. ಅದನ್ನು ಹೆಂಗೆ ನಂಬೋದು? ಯಾರು ಬರ್ದು ಕೊಟ್ಟಿರ್ತಾನೋ ಅವನು ಅವತ್ತಿನ ದಿವಸ ಇರೋದಿಲ್ಲ, ನಾನು ಆಗಲೇ ಹೇಳ್ದಂಗೆ. ಹಾಗಾಗಿ ಹಲವಾರು ಕ್ವಶನ್ಗಳು ಇರ್ತವೆ, ಪಾರ್ಟಿಗಳಲ್ಲಿ ಡಿಸ್ಪ್ಯೂಟ್ ಫಾರ್ಮ್ ಆಗುತ್ತೆ, ಸುಮ್ಮನೆ ಒಂದು ಲಿಟಿಗೇಷನ್ಗೆ ಎಡೆ ಮಾಡಿಕೊಟ್ಟಂಗೆ ಆಗುತ್ತೆ ನೀವು. ಅದಕ್ಕಿಂತ ನೀವು ಇದ್ದಾಗಲೇ ಯಾರ್ಯಾರಿಗೆ ಏನೇನು ಹೋಗ್ಬೇಕು ಅಂತ ಹೇಳಿ ಅವ್ರ ಜೊತೆ ಕುತ್ಕೊಂಡು ಮಾತಾಡಿ ಆ ಪ್ರಾಪರ್ಟಿನ ಅದೇ ರೀತಿ ಭಾಗ ಮಾಡಿಕೊಡೋದು ಒಳ್ಳೆಯದು ಅನ್ನೋದು ನನ್ನ ಭಾವನೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇದೇ ರೀತಿ ವಿಡಿಯೋಗಳು ನಿಮಗೆ ಬೇಕು ಅನ್ನೋದಾದರೆ ಕಾಮೆಂಟ್ನಲ್ಲಿ ನನಗೆ ಟಾಪಿಕ್ನ ಬರೆದು ಕಳಿಸಿ, ಆ ಟಾಪಿಕ್ ಮೇಲೂ ಸಹ ನಾನು ವಿಡಿಯೋ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. Thank you so much.